ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ ಮುಂಜಾನೆ 6 ಗಂಟೆಗೆ ರೀ. ಈಗ ಎಲ್ಲ ಕೆಲಸನೂ ಮುಗಿದ್ರಿ. ಅಂದ್ರೆ ಇವತ್ತು ಹಬ್ಬ ರೀ. ಏನಪ್ಪ ಅಂತಂದ್ರಿ ಕಾರುಣಿ ಹಬ್ಬ ಅಲ್ರಿ. ಅದಕ್ಕೆ ಇವತ್ತು ಕಾರುಣಿ ಹುಣ್ಣಿ ರೀ. ಅದಕ್ಕೆ ಇಟ ತಕ ಮನೆಯದೆಲ್ಲ ತೊಳೆಯೋದಾಗ್ಯದ, ಎಲ್ಲ ಆಗ್ಯದ. 4:30ಗೆ ಎದ್ದಿದ್ದೆವು. ಎಲ್ಲ ಮನೆ ಕೆಲಸ ಎಲ್ಲ ಮುಗ್ದ. ಈಗ ಅಡ್ಗೆ ಕೆಲಸ ರೀ. ಕಾರುಣಿಗೆ ಸ್ಪೆಷಲ್ಲಾಗಿ ಏನೇನೆಲ್ಲ ಅಡುಗೆ ಮಾಡ್ತೇವೆ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ, ಎಲ್ಲ ರೆಸಿಪಿಗಳನ್ನು. ಬರ್ರಿ ಹಂಗಿದ್ರ ತಡ ಮಾಡ್ಲಾರ್ದ ಏನೇನು ರೆಸಿಪಿ ಮಾಡ್ತೀವಿ ಕಾರುಣಿ ಹಬ್ಬಕ್ಕೆ ಅಂಥೇಳಿ ಅದನ್ನು ಶೇರ್ ಮಾಡ್ಕೋತೀನಿ ರೀ. ಅದ್ರಾಗ ಮಳೆ ಒಂದು ಚಾಲು ಆಗ್ಯದ್ರಿ. ಮುಂಜಾನೆ 5 ಗಂಟೆಗೆ ಮಳೆ ಚಾಲು ಆಗ್ಯದ್ರಿ. ಈಗ ಮಳೆ ಹೊಂಟದ ನೋಡ್ರಿ ನಮ್ಮ ಕಡೆಗೆ ಅಂತ. ನೋಡ್ರಿ ಮಳೆ ಹೊಂಟದ, ಚಲೋನೇ ಬಂತ್ರಿ ಇನ್ನ ಈಗ ಮಳೆ ಅಂತ್ರ. ಈಗ 6 ಬಸ್ ನಡ್ದ ನೋಡ್ರಿ. ಅಲ್ಲಿ ನೋಡ್ರಿ ಬಸ್ ಹೊಲತ್ತ ನೋಡ್ರಿ. 6 ಗಂಟೆ ಬಸ್ ಈಗ ಹೊಲತ್ತಾವ್ರಿ. ಅಂದ್ರೆ 6 ಬಸ್ಗಳ ಊರಂದ 6ಕ್ಕೆ ಬಿಡ್ತಾವ್ರಿ. ಇಲ್ಲಿ 6:30ಗೆ ನೋಡ್ರಿ. ಇಲ್ಲಿ ಬರೋಷ್ಟೊತ್ತಿಗೆ 6:30ಗೆ ಬಸ್ ನಡ್ದಾವ ನೋಡ್ರಿ. ಈಗಂತಂದ್ರ ಬೆಳೆ ಹಾಕ್ತೀನಿ ರೀ. ಇನ್ನು ನಮ್ಮ ಸಮ್ಮು ಸಮೃದ್ಧಿ ಅದೆಲ್ಲ ಜಳಕ ಮಾಡಿಲ್ರಿ ಅವ್ರ. ಯಜಮಾನ್ರು ಭೀ ಮಕ್ಕೊಂಡಾರ. ಅವರೆಲ್ಲರೂ ಈಗ ಜಳಕ ಮಾಡ್ತಾರ. ನೀರೆಲ್ಲ ಕೈದಾವ. ಈಗ ನಾನು ಅಡುಗೆ ಇಡ್ತೀನಿ ರೀ. ಈಗ ನೋಡ್ರಿ ಇಲ್ಲಿ ಅರ್ಧ ಕಿಲೋ ಬ್ಯಾಳಿ ಇವ ಕಡ್ಲಿ ಬೇಳೆ ಅರ್ಧ ಕಿಲೋ ತೊಗೊಂಬಂದಾರ್ರಿ ಬಜಾರ್ಲಿಂತ. ಇದು ನೋಡ್ರಿ ಒಲೆ ಮ್ಯಾಗ ಬೇಳೆ ಹಾಕೀನಿ. ಬೇಳೆ ಹಾಕ್ಲಕ್ಕ ನೀರು ಕುದಿ ಬರ್ಲಕ್ಕ ಇಟ್ಟೀನಿ ರೀ. ನೀರ ಕುದಿ ಹೊಂಟಾವ್ರಿ. ಈಗ ಕಡ್ಲಿ ಬೇಳೆ ಕೇರಿ ತೊಗೊಂಡೀನಿ ರೀ. ಇದಕ್ಕೆ ಹಾಕೊಂಡ್ಬಿಡ್ತೀನಿ ರೀ. ಉಣಪ್ಪ ಅದೇ ಈಗ ಇದಕ್ಕೆ ಮುಚ್ಚಿಬಿಡ್ತೀನಿ ರೀ. ಸ್ವಲ್ಪ ಇದ್ರಾಗ ಒಂದು ಸ್ವಲ್ಪ ಇದು ಬ್ಯಾಳಿ ಜಲ್ದಿ ಕುದಿಬೇಕಂತಂದ್ರೆ ಒಂದು ಸ್ವಲ್ಪ ಅಡುಗೆ ಎಣ್ಣೆ ಇರ್ತಲ್ರಿ, ಶಿವೆಣ್ಣೆ, ಅಡುಗೆ ಎಣ್ಣೆ ಭೀ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿದ್ರೆ ಭಾಳ ಜಲ್ದಿ ಕುದಿತಾವ್ರಿ ಬ್ಯಾಳಿ. ಈಗ ತಂದು ಹಾಕ್ತೀನಿ ರೀ ನಾನು ಒಂದು ಸ್ವಲ್ಪ ಅರ್ಶಿನ ಪುಡಿನೂ ಅಡುಗೆ ಎಣ್ಣೆ ಹಾಕ್ತೀನಿ ರೀ. ಈಗ ನೋಡ್ರಿ ಬ್ಯಾಳಿ ಅಂತೂ ಕುದಿಲತ್ತಾವ್ರಿ. ಇದ್ರ ಮ್ಯಾಗಿಂದ ಒಂದು ಸ್ವಲ್ಪ ಈ ರೀತಿ ಬುರ್ಗ ತಕೊಳಮ್ರಿ. ಇದು ನೋಡ್ರಿ ಅರ್ಶಿನ ಪೌಡ್ರ್ ಹಾಕಿನಲ್ರಿ, ಅದಕ್ಕೆ ನೋಡ್ರಿ ಇದು ಅರ್ಶಿಣ ಎಣ್ಣೆ ಹಾಕಿನ್ರಿ. ಈಗ ನಾನು ಇಲ್ಲೇ ತಗ ಹಾಕಂಬ್ರಿ. ಇಂಥದ ತೆಗಿಬೇಕ್ರಿ. ಅದು ಕುದಿಬೇಕಾದ್ರೆ ಇದು ಸೈಡಿಗೆ ಬರ್ತಲ್ರಿ. ಈಗ ನೋಡ್ರಿ ಬ್ಯಾಳಿ ಅಂತೂ ಕುದಿಲತ್ತಾವ್ರಿ. ಒಂದು ಸ್ವಲ್ಪ ಬಜ್ಜಿ ಹಿಟ್ಟು ಕಲಿಸ್ತೀನಿ ರೀ. ಬಜೆ ಮಾಡ್ಲಕ್ಕ ಬಜೆ ಹಿಟ್ಟು ಕಲಸಿಡ್ತೀನಿ ರೀ. ಒಂದು ಸ್ವಲ್ಪ ನೆಂದ್ರೆ ಚಂದ ಆತಾವ್ರಿ. ಈಗ ನೋಡ್ರಿ ಇದು ಕಡ್ಲಿ ಹಿಟ್ಟು ರೀ ಜಲ್ದಿ ಹಿಡ್ಕೊಂಡು ತೊಗೊಂಡು ಇಲ್ಲೇ ಒಂದು 2 ಚಮಚ ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡೀನಿ ರೀ. ಇದು ಮೈದಾ ಹಿಟ್ಟು ಒಂದು ಸ್ವಲ್ಪ ಜಲ್ದಿ ಹಿಡ್ಕೊಂಡು ಹಾಕೋತೀನಿ ರೀ. ಇದಕ್ಕೆ ಸಣ್ಣವ ಉಳ್ಳಾಗಡ್ಡಿ ಬಜ್ಜಿ ಮಾಡ್ತೀನಿ ರೀ. ಅದಕ್ಕೆ ನೋಡ್ರಿ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕೊಂಡೀನಿ ರೀ. ಜಾಸ್ತಿ ಇಲ್ರಿ, ಬರೀ ಒಂದು ಸ್ವಲ್ಪ ಸ್ವಲ್ಪ ರೀ. ಏ ಸಮು ಉಪ್ಪಿನ ಡಬ್ಬಿ ತಂಬಪ್ಪು ಒಂದು 2 ಕಾಳು ಅಜ್ವೈನ ರೀ.
ಕುದುವರು ನಾ ಉಪ್ಪಿನ ಡಬ್ಬಿ ತರ್ತೀನಿ.
ಹ್ಞೂ ತಂಬೋಗು. ಸ್ವಲ್ಪ ಅಡುಗೆ ಸೋಡಾ ಹಾಕೊಂಡೀನಿ ರೀ ಒಂದು ಚಿಟಿಕೆ ಆಗೋಷ್ಟು.
ಮಮ್ಮಿ ಬ್ಯಾಗದ ಮಮ್ಮಿ ಉಪ್ಪಿನ ಬ್ಯಾಗದ ಕಾದ ಬಾರ
ಒಂದು ಸ್ವಲ್ಪ ಖಾರದ ಪುಡಿ ಹಾಕೋತೀನಿ ರೀ.
ಒಂದು ಅರ್ಧ ಚಮಚಕ್ಕಿಂತ ಭೀ ಸ್ವಲ್ಪ ಕಡಿಮೆನೇ ಹಾಕೊಂಡೀನಿ ರೀ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಂಡ್ಬಿಡ್ತೀನಿ ರೀ. ಸಾಕು.
ಆಗ್ಲಿ.
ನಿಂದ್ರ, ಇದೆಲ್ಲ ಮೊದ್ಲ ಮಿಕ್ಸ್ ಮಾಡ್ಕೊಂಬಿಡಂಬ್ರಿ.
ಆಗ್ಲಿ.
ನಿಂದ್ರಪ್ಪ, ಹಾಕು. ಥೋಡೆ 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 ಹಾಕ. ಸ್ವಲ್ಪ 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 ನೀರು ಹಾಕಿ ಇದು ಬಜ್ಜಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೊಂಡ್ಬಿಡ್ತೀನಿ ರೀ, ಯಾವುದೇ ಗಂಟಿರ್ಲಾರ್ದಂಗೆ. ಹಾಕು. ನಮ್ಮ ಸಮ್ಮು ನೀರು ಹಾಕ್ತತನ್ರಿ ಹಿಟ್ಟು ಕಲ್ಸಕ್ಕೆ. ನೋಡ್ರಿ, ಈಗ ಚಂದ ಕಲಸಿ ತೋತೀನಿ ರೀ ಇದಕ್ಕೆ. ಈಗ ನೋಡ್ರಿ, ಇದು ಹಿಟ್ಟ ಕಲ್ಸೋದಾಗ್ಯದ ನೋಡ್ರಿ. ನೋಡ್ರಿ, ಈ ರೀತಿ ಕಲ್ಸೀನಿ ರೀ.
ಈಗ ಏನ್ ಮಾಡಕ್ ಮಮ್ಮಿ?
ಈಗ ಇದ ನೆನಿಲಕ್ಕೆ ಇಡ್ತೀನಿ ರೀ.
ನನ್ಲಾಗಿ.
ಈಗ ನೋಡ್ರಿ, ಇದಿಷ್ಟ ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಇದು ಜಲ್ದಿ ಹಿಡ್ಕೊಂಡೀನಿ. ಇಲ್ಲೇ ಮೈದಾ ಹಿಟ್ಟು ರೀ, ಇದನ್ನು ಜಲ್ದಿ ಹಿಡ್ದು ತೊಗೋತೀನಿ ರೀ. ಈಗ ಹಿಟ್ಟ ಜಲ್ದಿ ಇಟ್ಕೊಳ್ಳೋದಾಗ್ಯದ್ರಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ರೀ, ಒಂದು ಚಿಟಿಗಿ ಉಪ್ಪು ಹಾಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟ ಹೋಳ್ಗೆ ಹಿಟ್ಟಿನ ಅದಕ್ಕೆ ಹಿಟ್ಟನ್ನು ನಾದ್ಕೋತೀನಿ ರೀ. ಗೋಧಿ ಹಿಟ್ಟ ಮತ್ತು ಮೈದಾ ಹಿಟ್ಟ ಎರಡು ಮಿಕ್ಸ್ ಮಾಡಿ ಮಾಡ್ಲತ್ತೀನಿ ರೀ. ಒಮ್ಮೆಲಿಗೆ ನೀರಾಗ ಕಲಸಿಟ್ಟು ಅಂದ್ರೆ ಹಿಟ್ಟು ಜಿಗಿ ಬರಲ್ಲ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ನಾದ್ಕೊಂಡು ತೊಗೋತೀನಿ ರೀ ಇದಕ್ಕೆ. ಈಗ ನೋಡ್ರಿ, ಬ್ಯಾಳಿ ಕುದ್ದಾವ, ಬ್ಯಾಳಿ ಅಂತೂ ಕುದ್ದಾವ. ಈಗ ನೀರು ಬಸ್ದ ಬೆಲ್ಲ ಹಾಕ್ತೀನಿ. ಇದಕ್ಕೆ ಜನನಿ ಇದಕ್ಕೆ ಬೆಲ್ಲ ಹಾಕೋತೀನಿ ರೀ. ಈಗ ಬೆಲ್ಲ ಹಾಕಿ ತಿರುತ್ತೀನಿ ರೀ. ಈಗ ನೋಡ್ರಿ, ಹೂರಣದ ಬಿ ಹರ್ಕೊಂಡು ತೊಗೊಂಡೀನಿ ರೀ. ಮತ್ತು ಈಗ ಮುಂದಿನ ಕೆಲಸ ಏನು ಮಾಡೋದಂತ ಹೇಳೋಣಮ್ರಿ. ಈಗ ಹೂರಣದ ಅರಿಯೋದು ಬಿ ಆಗ್ಯದ್ರಿ. ಯಾಕಂದ್ರೆ ಗ್ರೈಂಡ್ರನು ಖರಾಬ್ ಇದಾಗ್ಯದ್ರಿ, ಮುರಿದು ಬಿಟ್ರಿ ಅದು ಗ್ರೈಂಡ್ರ್ ಬಿ, ಮತ್ತು ಮಿಕ್ಸರ್ ಬಿ ಖರಾಬ್ ಆಗ್ಯದ. ಅದಕ್ಕೆ ಕಲ್ಲಿನ ಮ್ಯಾಗ ರುಬ್ಕೊಂಡು ತೊಗೊಂಡ್ರಿ ಹೂರಣ. ಈಗ ನೋಡ್ರಿ, ಹೋಳ್ಗೆ ಜೊತೆ ಮೆಣಸಿನ್ಕಾಯಿ ಫ್ರೈ, ಎಣ್ಣೆ ಮೆಣಸಿನ್ಕಾಯಿ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ, ಈ ರೀತಿ ಕಟ್ ಮಾಡ್ಕೊಂಡು ತೊಗೊಂಡೀನಿ ರೀ ಮೆಣಸಿನ್ಕಾಯಿಗಳೆಲ್ಲ. ಇಲ್ಲೊಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ತೊಗೊಂಡಿನಿ. ಇಲ್ಲ ಅಂತಂದ್ರೆ ಶೇಂಗಾ ಹಿಂಡಿ ಕುಟ್ಲಕತ್ತೀನಿ ರೀ. ಈಗ ಇದಕ್ಕೆ ಸ್ವಲ್ಪ ಟೊಮೆಟೊ ಹಣ್ಣು ಕಟ್ ಮಾಡಿ ಹಾಕೋತೀನಿ ರೀ. ಇದು ಟೊಮೆಟೊ ಹಣ್ಣನ್ನು ಕುಟ್ತೀನಿ ರೀ. ಈಗ ಈ ಶೇಂಗಾ ಹಿಂಡಿ ಎರಡು ಟೊಮೆಟೊ ಹಣ್ಣು ಕುಟ್ತೀನಿ ರೀ. ಈಗ ಇದಕ್ಕೆ ಹಸಿ ಮೆಣ್ಸಿನ್ಕಾಯಿನೂ ಹಾಕೊಂಡೇನಿ ರೀ. ಶೇಂಗಾ ಹಿಂಡಿ, ಹಸಿ ಮೆಣಸಿನ್ಕಾಯಿ, ಟೊಮೆಟೊ ಮೂರು ಕೊಡ್ತೀನಿ ರೀ ಚಂದ. ತಂದು
ಅಲ್ಲೇ ತಂದಿನ್ಬೋದು.
ಅರ್ಶಿನ ಪ್ಯಾಕೆಟ್ ತಮ್ಮ.
ಹಸಿನ್ ಪಾಕಿ.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೇನಿ ರೀ. ಅರ್ಶಿನ ಹಾಕಿ ಕುಡ್ತೀನಿ ರೀ. ಈಗ ನೋಡ್ರಿ, ಇದು ಹಿಂಡಿ ರೆಡಿ ಆಯಿತು. ಈಗ ಮೆಣ್ಸಿನ್ಕಾಯಿ ಅವಲ್ರಿ, ಈ ಮೆಣ್ಸಿನ್ಕಾಯಿಗೆ ನಾನು ಫೋನ ಒಂದು ಕೈದಾಗ ಹಿಡ್ದೀನಿ ರೀ, ಒಂದು ಕೈ ನಿಂತು ವೀಡಿಯೋಸ್ ಮಾಡ್ಲತ್ತೀನಿ. ಟ್ರೈಪೋಡ್ನಾಗ ಹಾಕೋದಲ್ಲ ಅದಕ್ಕೆ. ನೋಡ್ರಿ, ಈ ರೀತಿ ಹಿಂಡಿ ತೊಗೊಂಡ ಇಲ್ಲಿ ಮೆಣಸಿನ್ಕಾಯಿ ಕಟ್ ಮಾಡಿದ ಭಾಗ ಏನದಲ್ರಿ, ಈ ಕಟ್ ಮಾಡಿದ ಭಾಗಕ್ಕೆ ಇದು ಹಿಂಡಿ ತುಂಬೇಕ್ರಿ. ನೋಡ್ರಿ ಹೆಂಗೆ ಈ ರೀತಿ ಎಣ್ಣೆ ಮೆಣಸಿನ್ಕಾಯಿ ಮಾಡ್ಲತ್ತೀನಿ ರೀ ನಾನು. ಹಿಂಗೆ ತುಂಬ್ತೋತೀನಿ ರೀ. ಇದಕ್ಕೆ ಎಣ್ಣೆ ಹಾಕೋತೀನಿ ರೀ ಎಣ್ಣೆ ಮೆಣಸಿನ್ಕಾಯಿ ಮಾಡ್ಲಕ್ಕೆ.
ಸಾಕ್ರಿ. ಜೀರಿಗೆ ಸಾಸಿವೆ ಹಾಕೊಂಡೇನಿ ರೀ. ಅವು ಚಟಪಟ ಅಂತ ಇಡ್ಲಕತ್ತಾಗ ಒಂದು ಉಳ್ಳಾಗಡ್ಡಿ ಉದ್ದ ಕಟ್ ಮಾಡೀನಿ, ಅದನ್ನ ಹಾಕೊಂಡೇನಿ. ಒಂದು ಉಳ್ಳಾಗಡ್ಡಿ ಹಾಕೊಂಡೇನಿ ಕಟ್ ಮಾಡಿದ್ದ. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಅಲ್ರಿ. ಇಲ್ಲ ನೋಡ್ರಿ, ಇದು ಮೆಣ್ಸಿನ್ಕಾಯಿ ಇದು ಹಿಂಡಿ ಉಳಿದಿತ್ರಿ, ಇದಕ್ಕೆ ಹಿಂಡಿ ತುಂಬಿ ಅದನ್ನ ಇದ್ರ ಮೇಲೆ ಹಾಕೊಂಡೇನಿ ರೀ. ಈಗ ನೋಡ್ರಿ, ಇದಕ್ಕೆ ಕರಿಬೇವು ಹಾಕೊಂಡೇನಿ ರೀ. ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ. ಈಗ ಇದಕ್ಕೆ ಹಿಂಡಿ ತುಂಬಿಟ್ಟಿದ್ದ ಮೆಣಸಿನ್ಕಾಯಿ ಹಾಕೊಂಬಿಡೋಣ. ಈಗ ಇದು ತಿರುವಂತ್ರಿ ಹಿಂಡಿ. ಈಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬ್ರಿ ಜರ ತಿರುವಿ ತಿರುವಿ. ಈಗ ನೋಡ್ರಿ, ತಿರುವಿನಿ ಎಣ್ಣೆಗ. ಈಗ ಇದಕ್ಕೆ ನೀರು ಹಾಕೊಳಮ್ರಿ. ನೀರು ಹಾಕಿ ಒಂದು ಸ್ವಲ್ಪ ತಿರುವಿ ಕುದಿಲಾಕ ಬಿಡ್ತೀನಿ ರೀ. ಈಗ ನೋಡ್ರಿ, ಇದಕ್ಕೆ ಜೀರಿಗೆ ಮತ್ತು ಸಾಸ್ವೆ ಒಂದು ಚಮಚದಷ್ಟು ಹಾಕೊಂಡೀನಿ. ಜೀರಿಗೆ ಸಾಸ್ವೆ ಚಟಪಟ ಅಂತ ಸಿಟಿಲ್ರಿ. ಈಗ ನೋಡ್ರಿ, ಜೀರಿಗೆ ಸಾಸ್ವೆ ಚಟಪಟ ಅಂತ ಸಿಡ್ಲತ್ತ. ಈಗ ಬೆಳ್ಳುಳ್ಳಿ ಹಾಕೋತೀನಿ. ಕಟ್ಟಿನ ಸಾರು ಮಾಡೋಣ. ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಬರತ್ತಂಗ ಕೊತ್ತಂಬರಿ ಮತ್ತು ಕರ್ಬೇವು ಇವೆರಡು ಹಾಕೊಂಡು ಬೆಳ್ಳುಳ್ಳಿ ಇನ್ನೊಂದು ಸ್ವಲ್ಪ ಗೋಲ್ಡನ್ ಕಲರ್ ಫ್ರೈ ಅಲ್ರಿ ನೋಡ್ರಿ. ಈಗ ಈ ಹುಣ್ಚಿಕೆ ಹುಳ್ಯಾಗ ಹಸಿಮೆಣ್ಸಿಗೆ ಖಾರ ಕೊಟ್ಕೊಂಡೇನ್ರಿ. ಅದಕ್ಕೆ ಉಪ್ಪು ಹಾಕಿ ಹಸಿಮೆಣ್ಸಿಗೆ ಕೊಟ್ಟಿನಿ. ಅದಕ್ಕೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡೇನ್ರಿ. ಹುಣ್ಸಿಕಾಯಿ ಹುಳಿ ನೋಡ್ರಿ, ಇದು ಹಾಕೊಂಡೇನಿ. ಮತ್ತು ಇವ ನುಗ್ಗಿಕಾಯಿಗಳು ನೋಡ್ರಿ, ನುಗ್ಗಿಕಾಯಿ ಹಾಕೊಂಡೇನಿ. ಈ ಹುಣ್ಸಿಕಾಯಿ ಹುಳಿ ಒಳಗೆ ನುಗ್ಗಿಕಾಯಿ ಕುದಿಲ್ರಿ. ನುಗ್ಗಿಕಾಯಿ ಪಲ್ಯ ಅಂತ ನೋಡ್ರಿ ಕುದಿಲತ್ತದ. ಈಗ ನೋಡ್ರಿ, ಇದು ಕುದ್ದಾವ್ ನುಗ್ಗಿಕಾಯಿ, ಇದು ಕುದ್ದವ್ರಿ ಅರ್ಧ ಭಾಗ. ಅರ್ಧ ಭಾಗದಷ್ಟು ಕುದ್ಮೇಲೆ ಇದಕ್ಕೆ ಕಟ್ಟಿ ನೀರು ರೀ, ಅಂದ್ರೆ ಬ್ಯಾಳಿ ಬಸ್ತಿ ನೀರು ನೋಡ್ರಿ. ಇದು ಕಟ್ಟಿನ ಸಾರಲ್ರಿ, ಅದಕ್ಕೆ ಈಗ ನೀರು ಹಾಕೊಲತ್ತೀನಿ ನೋಡ್ರಿ. ಅದಕ್ಕೆ ನೋಡ್ರಿ ಹುಣ್ಸಿಕಾಯಿ ಬಿಸಿ ತಗಡಿಗೆ ಒಂದು ಸ್ವಲ್ಪ ಎಣ್ಣೆ ಒರೆಸಿ ಪ್ಲಾಸ್ಟಿಕ್ ಕವರ್ ಮೆಚ್ಬಿಟ್ನಂತಂದು ಮುಚ್ಚಲ್ರಿ ಇದು.
Pick, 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 Piccolo, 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 piccolo.
ಹೋಳ್ಗೆ ಎರಡು ರೀತಿ ತುಂಬ್ತೀನಿ ರೀ ನಾನು. ಹೆಂಗೆ ಭೀ ತುಂಬ್ತೀನಿ ರೀ, ಇನ್ನೊಂದು ಥರ ಭೀ ತುಂಬ್ತೀನಿ ರೀ.
ಹಾಗೆ ಅದು ನಾನು ಸಹ ಮಾಡ್ತೀನಿ.
ಇಲ್ಲ ಇಲ್ಲ, ಇಲ್ಲ. ಹಂಚಿಗೆ ಒಂದು ಸ್ವಲ್ಪ ಎಣ್ಣೆ ಒರೆಸ್ಬಿಡ್ತೀನಿ.
ಮಮ್ಮ ನಾನೇ ಅರಸುತ್ತಾ.
ಬೆಲ್ಲಣಿಗೆಗೆ ಒಂದು ಸ್ವಲ್ಪ ಎಣ್ಣೆ ಒರೆಸಿ ಲಟ್ಸನ್ರಿ. ಭಾಳ ದೊಡ್ಡದು ಮಾಡಲ್ರಿ ಹೋಳ್ಗೆ, ಭಾಳ ಸಣ್ಣದು ಮಾಡಲ್ಲ, ಕರೆಕ್ಟ್ ಸೈಜಿಗೆ ಮಾಡ್ತೀನಿ ರೀ. ಅಷ್ಟೊಂದು ದೊಡ್ಡದನ್ನೂ ಇಲ್ಲ, ಅಷ್ಟೊಂದು ಸಣ್ಣದನ್ನೂ ಇಲ್ಲ. ಈಗ ನೋಡ್ರಿ, ನಾ ಮತ್ತೊಂದು ಥರ ತುಂಬ ತೋರಿಸ್ತೀನಿ ರೀ. ಹೂರಣ ಇಲ್ಲೇ ಮುಚ್ಚಿಟ್ಕೊಂಡ್ಬಿಡ್ತೀನಿ.
ಅಕ್ಕ,
ಓ ಅಪ್ಪ,
ಅಣ್ಣ ದಾರ ಕೊಟ್ಟ.
ಓ ತಾಪ ಈ ಕಡೆ ಜರ ದಾರ ಕೊಟ್ಟು.
ಹೆಸರು ಕಾಲಾಗಿದೆ ಅದು.
ಹಾಂ
ಇಲ್ಲ ಇಲ್ಲ.
ಹಬ್ಬ ಇವತ್ತೇ ಮಾಡತ್ರಿ ಅಪ್ಪಿ?
ಹಾ, ಇವತ್ತ.
ಹಾಂ.
ಹಾಯ್.
ಏ ದೇಶ ಹುಡುಗ.
ಹಾಂ,
ಇಲ್ಲಿ ಬಂದು ಮಗಡ
ಏನು ಮಾಡ?
ಮನ್ ಸಂತಿಗೆ ಅವ್ರ ಕೂಡ ಬರ್ತಾನೆ ಮನ್ಸಂತಿಗೆ
ಹಗ್ಗವನ.
ಅಲ್ಲಿ ಮಗಡ ಕರ್ಕನಿಯ
ಸೈಕಲ್ ಇಲ್ಲ
ತಂದೆ ಅಂದ್ರೆ ನೋಡಿ ಮುಂದಕ್ಕೆ ಅಲ್ಲಿ ನೋಡಿ ಸಾಯಿ ಕಡೆ ಹೊಳಸು.
ಈಗ ನೋಡ್ರಿ ಹೋಳ್ಗೆ ಮಾಡೋದಾಯ್ತು. ಹೋಳ್ಗೆ ಮಾಡೀನಿ, ಮ್ಯಾಲ ಒಂದು 4 ಚಪಾತಿ ಭೀ ಮಾಡೀನಿ. ಇನ್ನೊಂದು ಸ್ವಲ್ಪ ಇದು ತೆಗ್ದಿಟ್ಟಿನಿ ರೀ, ಕಣಕ ಭೀ ತೆಗ್ದಿಟ್ಟಿನಿ, ಹೂರ್ಣ ಭೀ ತೆಗ್ದಿಟ್ಟಿನಿ ರೀ. ಇದಿಷ್ಟು ಹೂರ್ಣ ತೆಗ್ದಿಟ್ಟಿನಿ, ಯಾಕಂದ್ರೆ ಯಜಮಾನ್ರಿ ಇಲ್ರಿ, ಅವ್ರು ಬಂದ್ಮೇಲೆ ಬಿಸಿ ಮಾಡಿದ್ರೈತೆ ಅಂತ ತೆಗ್ದಿಟ್ಟಿನಿ ರೀ. ಮತ್ತು ಇಷ್ಟು ಹೂರ್ಣದ ಹೋಳ್ಗೆ ಒಂದೇ ಸರ್ತಿ ಹೋಗಲ್ಲ, ಮತ್ತು ನಾಳೆಗೂ ಮಾಡ್ಲಕ್ಕೆ ಬರ್ತದೆ ರೀ. ಇದೇ ಹೂರ್ಣ ತೆಗ್ದಿಟ್ಟನಂದ್ರೆ ನಾಳೆಗೆ ಮತ್ತೆ ಬಿಸಿ ಬೇಕಾದಾಗ ಮಾಡ್ಕೊಳಕ್ಕೆ ಬರ್ತದೆ ರೀ. ಈಗ ನೋಡ್ರಿ ಬಜ್ಜಿ ಹಿಟ್ಟ ಕಲ್ಸಿಟ್ಟಿದ್ನಲ್ರಿ, ಅದು ಚಂದ ನೆಂದದ್ರಿ. ಅದಕ್ಕೆ ಈಗ ನೋಡ್ರಿ ನಾನು ಇಲ್ಲಿ ಉಳ್ಳಾಗಡ್ಡಿ ಹಾಕೊಂಡಿನ್ರಿ. ಅಲ್ಲೇ ಕುಂದ್ರಪ್ಪು. ಈಗ ಎಣ್ಣೆ ಬಿಸಿ ಎಲ್ಲ ಇಟ್ಟಿದ್ರಿ, ಎಣ್ಣೆ ಅಂತ ಬಿಸಿ ಆಗ್ಯದ.
ಮಮ್ಮಿ ಬಂದಿಕೆ ಮಮ್ಮಿ ಅಸ್ತರ ಆಗವಿಲಿ दोनों ಬಂದ ಬೋರೆ दोनों ಅಸ್ತ ಬಂದ
ಏ ಉಪ್ಪಿನ ಡಬ್ಬಿ ತಂಬೋದ್ರ.
ಅದು open to It mandar iraga it mandar iraga it mandar. ಖಾರ. ಅಲ್ಲ, ಖಾರದ.
ಅಮ್ಮು ಕುಂದ್ರವ ಅಲ್ಲಿ, ಅಲ್ಲೇ ಕುಂದ್ರಮ್ಮ. ಸಮೃದ್ಧಿಯ ಕುಡ್ಮ. ಸಮೃದ್ಧಿ ಅಲ್ಲೇ ಕೊಡಮ್ಮ. ನೋಡ್ರಿ ಬಜ್ಜಿ ಸೂಪರ್ ಆಗಿ ರೆಡಿ ಈಗ. ಈಗ ನೋಡ್ರಿ ಮಾವಿನಕಾಯಿ ಸಿಕ್ನಿ ಮಾಡ್ತೀನಿ ರೀ. ಅದಕ್ಕೆ ನೋಡ್ರಿ ಎರಡು ಮಾವಿನಕಾಯಿ ತೊಗೊಂಡೀನಿ ರೀ. ಈಗ ಮಾವಿನಕಾಯ್ದ ಸಿಕ್ನಿ ಮಾಡ್ತೀನಿ ರೀ. ಮಾವಿನಕಾಯಿ ಒಡೆದು ಬಿಟ್ಟು ತೊಗೊಂಡಿನಿ. ಈಗ ಇದ್ರದ ಸೀಕ್ಣಿ ಮಾಡ್ತೀನಿ ರೀ. ಇದ್ರ ರಸ ಎಲ್ಲ ತೆಕ್ಕೊಂಬಿಡಮ್ರಿ. ಇದು ನೋಡ್ರಿ ಈ ರೀತಿ ರಸ ತೆಕ್ಕೊಂಬಿಡ್ತೀನಿ ರೀ. ನೋಡ್ರಿ ಮಾವಿನಕಾಯಿ ಹಿಂಡಿ ತೊಗೊಂಡೀನಿ ರೀ ರಸ. ಈಗ ಅದಕ್ಕೆ ಸಕ್ರೆ ಹಾಕೊಲತ್ತೀನಿ ನೋಡ್ರಿ. ಸಕ್ರೆ ಜಾಸ್ತಿ ಕಡಿಮೆ ಹಾಕೋಬೋದು ರೀ. ನಾನಿಲ್ಲಿ ಸಕ್ರೆ ಸ್ವಲ್ಪ ಕಡಿಮೆ ಹಾಕ್ತೀನಿ ರೀ, ಯಾಕಂದ್ರೆ ಹೋಳ್ಗಿಗೆ ಸ್ವೀಟ್ ಜಾಸ್ತಿ ಆಗಿರುತ್ತಲ್ಲ ರೀ, ಅದಕ್ಕೆ ಕಡಿಮೆ ಹಾಕೀನಿ ರೀ. ಇದು ಒಂದು ಸ್ವಲ್ಪ ಸಕ್ರೆ ಕರಗ್ಲಾಕ್ ಬಿಡಮ್ರಿ. ಸಕ್ರೆ ಕರಗತ್ತಂದ್ರೆ ಮಾವಿನಕಾಯಿ ಸೀಕ್ಣಿ ರೆಡಿ ಆಯ್ತು ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಇವತ್ತು ಬಾಳೆ ಎಲೆ ಮೇಲೆ ಊಟ ರೀ ನಮ್ದು. ಏನಂತಾರೆ ರೀ, ಕಾರುಣ್ಣಿ ಹಬ್ಬದ ಸ್ಪೆಷಲ್ಲ ಎಲ್ಲ ರೆಸಿಪಿಗಳು ಮಾಡಿ ನೋಡ್ರಿ. ಹೋಳ್ಗೆ, ಬಜ್ಜಿ, ಅನ್ನ ಮತ್ತು ಹಪ್ಪಳ, ಮೆಣಸಿನ್ಕಾಯಿ ಪಲ್ಯ, ಚೀಕ್ಣಿ, ಸಾರು ಎಲ್ಲ ರೆಡಿ ಆಗ್ಯದ ನೋಡ್ರಿ.